ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಮ್ಮ ಭಾರತದ ಧಾರ್ಮಿಕ ಸುಧಾರಕರ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ಪ್ರಮುಖವಾಗಿ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಮತ್ತು ಬಸವೇಶ್ವರರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಧಾರ್ಮಿಕ ಸುಧಾರಕರು ಸಶ ಎಂಟನೇ ಶತಮಾನದಿಂದ ಹಿಡಿದು ಸಶ ಹದಿನಾರನೇ ಶತಮಾನದವರೆಗೆ ಅನೇಕ ಧಾರ್ಮಿಕ ಸುಧಾರಕರು ಭಾರತದಲ್ಲಿ ಜನ್ಮ ತಾಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಾವು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಬಸವೇಶ್ವರರು ಮತ್ತು ಮಧ್ವಾಚಾರ್ಯರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ನಾವು ಪ್ರಥಮವಾಗಿ ಶಂಕರಾಚಾರ್ಯರ ಬಗ್ಗೆ ತಿಳ್ಕೊಳ್ಳೋಣ. ಶಂಕರಾಚಾರ್ಯರು ಕ್ರಿಸ್ತಶಕ ಅಂದರೆ ಸಾಶ ಏಳುನೂರ ಎಂಬತ್ತೆಂಟರಲ್ಲಿ ಇವರ ಜನನ ಆಗ್ತದೆ. ಕೇರಳದ ಕಾಲಡಿಯಲ್ಲಿ ಇವರು ನಂಬೂದಿರಿ ಬ್ರಾಹ್ಮಣರಾದಂಥ ಶಿವಗುರು ಮತ್ತು ಆರ್ಯಾಂಬರ ಮಗನಾಗಿ ಹುಡ್ತಾರೆ. ಗೋವಿಂದ ಭಗವತ್ಪಾದರರು ಶಂಕರರಿಗೆ ಬಾಲ್ಯದಲ್ಲಿ ಸನ್ಯಾಸ ದೀಕ್ಷೆಯನ್ನ ನೀಡ್ತಾರೆ. ಶಂಕರಾಚಾರ್ಯರು ಹಿಂದೂ ಧರ್ಮ ಮತ್ತು ತತ್ವಶಾಸ್ತ್ರಕ್ಕೆ ನೀಡಿದಂಥ ಕೊಡುಗೆ ಅಪಾರವಾಗಿದೆ. ಬ್ರಹ್ಮಸೂತ್ರ, ವೇದೋಪನಿಷತ್ತು ಮತ್ತು ಭಗವದ್ಗೀತೆಗಳಿಗೆ ವ್ಯಾಖ್ಯಾನವನ್ನ ಬರೀತಾರೆ. ಸೌಂದರ್ಯ ಲಹರಿ ಮತ್ತು ಭಜಗೋವಿಂದಂ ಎಂಬ ಭಕ್ತಿ ಸ್ತೋತ್ರಗಳನ್ನು ಕೂಡ ರಚನೆ ಮಾಡ್ತಾರೆ. ಶಂಕರಾಚಾರ್ಯರು ಪ್ರತಿಪಾದಿಸಿದಂಥ ಸಿದ್ಧಾಂತವನ್ನ ನಾವು ಅದ್ವೈತ. ನೆನ್ಪಿಡೋದ್ಕೊಳ್ಳೋದಕ್ಕೆ ಬಹಳ ಈಸಿ. ಶಂಕರ ಶಂಕರ ಅನ್ನೋದು ಮೂರಕ್ಷರ ಇದೆ, ಅದ್ವೈತ ಅನ್ನೋದು ಕೂಡ ಮೂರಕ್ಷರ ಇದೆ. ಶಂಕರರ ಒಂದು ಸಿದ್ಧಾಂತ ಏನಿದೆ ಅಂದ್ರೆ ಅದು ಅದ್ವೈತ. ನೆನ್ಪಿಟ್ಕೊಳಕ್ಕೆ ಮೂರಕ್ಷರ ಇರೋಂಥ ಅದ್ವೈತ ಅದು ಯಾರ ಸಿದ್ಧಾಂತ? ಶಂಕರಾಚಾರ್ಯರ ಒಂದು ಸಿದ್ಧಾಂತ ಆಗಿದೆ. ಇವರು ಜೀವಾತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲ ಎಂದು ಸಾರುತ್ತಾರೆ. ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಅಂತೇಳಿ ವಾದವನ್ನು ಮಾಡ್ತಾರೆ. ಶಂಕರರು ಜ್ಞಾನ, ಭಕ್ತಿ, ಕರ್ಮ ಮಾರ್ಗದಲ್ಲಿ ಎಲ್ಲರೂ ಆತ್ಮಜ್ಞಾನ ಮಾಡಿಕೊಂಡರೆ ಪರಮಾತ್ಮವನನ್ನ ಸೇರೋದು ಸಾಧ್ಯವೆಂದು ಸಾರ್ತಾರೆ. ಈ ಜಗತ್ತು ನಿಜವಲ್ಲ, ಮಾಯೆ.
ಬ್ರಹ್ಮನೇ ಚಿರಸತ್ವ ಅಂತೇಳಿ ಹೇಳ್ತಾರೆ. ಜಾತಿ ಮತಗಳನ್ನ ಖಂಡಿಸಿ ಮಾನವೀಯ ಮೌಲ್ಯಗಳನ್ನ ಪುರಸ್ಕರಿಸ್ತಾರೆ ನಮ್ಮ ಶಂಕರಾಚಾರ್ಯರು. ಭಾರತದ ಉದ್ದಗಲಕ್ಕೂ ಸಂಚಾರ ಮಾಡ್ತಾರೆ. ತಮ್ಮ ವಿಚಾರಗಳನ್ನ ಪ್ರಚಾರ ಮಾಡೋದಕ್ಕೆ ಶಂಕರರು ನಾಲ್ಕು ಮಠಗಳನ್ನ ಸ್ಥಾಪನೆ ಮಾಡ್ತಾರೆ. ಇಂಪಾರ್ಟೆಂಟ್ ಆಗಿ ಬದ್ರಿಯ ಜ್ಯೋತಿರ್ಮಠ ಇರ್ಬೋದು, ದ್ವಾರಕದಲ್ಲಿನ ಕಾಳಿಕಾ ಮಠ ಇರ್ಬೋದು, ಪೂರಿಯ ಗೋವರ್ಧನ ಪೀಠ ಇರ್ಬೋದು, ನಮ್ಮ ಕರ್ನಾಟಕದ ಶೃಂಗೇರಿಯಲ್ಲಿನ ಶಾರದಾ ಪೀಠಗಳ ಮೂಲಕ ಅವರ ಒಂದು ವಿಚಾರಗಳನ್ನ ಪ್ರಚಾರವನ್ನ ಮಾಡ್ತಾರೆ. ಆ ಒಂದು ಏನು ನಾಲ್ಕು ಆ ಧಾರ್ಮಿಕ ಮಠಗಳು ಏನಿದ್ವು ಆ ಮಠಗಳ ಮೂಲಕ ತಮ್ಮ ವಿಚಾರಧಾರೆಗಳನ್ನ ಪ್ರಚಾರ ಪಡಿಸ್ತಾರೆ ನಮ್ಮ ಶಂಕರಾಚಾರ್ಯರು. ನಾವು ಶಂಕರಾಚಾರ್ಯರ ಒಂದು ಸಂಕ್ಷಿಪ್ತ ಪರಿಚಯವನ್ನು ನೋಡೋದಾದ್ರೆ, ಶಂಕರಾಚಾರ್ಯರು ಸಶ ಏಳ್ನೂರ ಎಂಬತ್ತ ಎಂಟರಲ್ಲಿ ಕೇರಳದ ಕಾರ್ಯ ಕಾಲಡಿಯಲ್ಲಿ ಆರ್ಯಗುರು ಮತ್ತು ಆರ್ಯಾಂಬರ ಮತ್ತು ಶಿವಗುರು ಅವರ ಆರ್ಯಾಂಬ ಮತ್ತು ಶಿವಗುರು ಅವರ ಮಗನಾಗಿ ಹುಟ್ಟುತ್ತಾರೆ. ಇವರು ಪ್ರತಿಪಾದಿಸಿದಂಥ ಸಿದ್ಧಾಂತ ಅದ್ವೈತ. ಇವರು ನಾಲ್ಕು ಮಠಗಳನ್ನು ಸ್ಥಾಪನೆ ಮಾಡ್ತಾರೆ. ಶೃಂಗೇರಿಯ ಶಾರದಾ ಪೀಠ, ದ್ವಾರಕದಲ್ಲಿನ ಕಾಳಿಕಾ ಪೀಠ, ಬದರಿಯ ಜ್ಯೋತಿರ್ಮಠ, ಪೂರಿಯಲ್ಲಿನ ಗೋವರ್ಧನ ಪೀಠ. ಇವರು ಭಕ್ತಿ ಸ್ತೋತ್ರಗಳನ್ನು ಬರೆದಿದ್ದಾರೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿ ಸೌಂದರ್ಯ ಲಹರಿ ಮತ್ತು ಭಜ ಗೋವಿಂದ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದ್ದಾರೆ. ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಲ್ಲ ಅಂತೇಳಿ ಸಾರ್ತಾರೆ ನಮ್ಮ ಶಂಕರಾಚಾರ್ಯರು. ಶಂಕರಾಚಾರ್ಯರ ಪ್ರತಿಪಾದಿಸಿದಂಥ ಸಿದ್ಧಾಂತ ಅದ್ವೈತ. ನೆನಪಿಟ್ಕೊಳ್ಳಿ, ಶಂಕರ ಮೂರಕ್ಷರ, ಅದ್ವೈತ ಮೂರಕ್ಷರ. ಶಂಕರಾಚಾರ್ಯರು ನಿಮಗೆ ನೆನಪಾಗಲೇ ಅದ್ವೈತ ಅಂದ ತಕ್ಷಣ ನಿಮಗೆ ಶಂಕರಾಚಾರ್ಯರ ನೆನಪು ಆಗಬೇಕು. ನೆಕ್ಸ್ಟು ನಾವು ರಾಮಾನುಜಾಚಾರ್ಯರ ಬಗ್ಗೆ ತಿಳ್ಕೊಳ್ಳೋಣ. ರಾಮಾನುಜಾಚಾರ್ಯರು ಇವರು ಕೂಡ ವೈಷ್ಣವ ಮತ ಪ್ರವರ್ತಕರು. ಇವರು ತಮಿಳು ಆಳ್ವಾರರ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿರ್ತಾರೆ. ಇವರು ಸಶ ಸಾವಿರದ ಹದಿನೇಳರಲ್ಲಿ ಸಶ ಸಾವಿರದ ಹದಿನೇಳರಲ್ಲಿ ಇವರ ಜನನ ಆಗ್ತದೆ. ತಮಿಳುನಾಡಿನ ಶ್ರೀ ಪೆರಂಬುದೂರಿನಲ್ಲಿ ಇವರ ಜನನ ಆಗ್ತದೆ. ಕೇಶವಾಚಾರ್ಯ ಮತ್ತು ಕಾಂತಿಮತಿಗಳ ಕಾಂತಿಮತಿಗಳ ದಂಪತಿಗಳಾಗಿ ಇವರ ಜನನ ಆಗ್ತದೆ. ಇವರು ಕಂಚಿ ನಗರದಲ್ಲಿ ಶಿಕ್ಷಣವನ್ನು ಪಡೆದು ರಾಮಾನುಜಾಚಾರ್ಯರು ಶ್ರೀರಂಗದ ಗುರುಪೀಠದಲ್ಲಿ ಯಮುನಾಚಾರ್ಯರ ಉತ್ತರಾಧಿಕಾರಿಗಳಾಗಿ ಧರ್ಮ ಸೇವೆಯನ್ನ ಗೈತಾರೆ. ಇದಕ್ಕೂ ಮೊದಲು ಅವರು ತನ್ನ ಶೂದ್ರ ಗುರುವು ಉಂಡ ಹೆಲೆ ಎತ್ತಲು ಒಪ್ಪದ ತನ್ನ ಸತಿಯನ್ನ ತ್ಯಜಿಸಿ ಸನ್ಯಾಸಿಯಾಗ್ತಾರೆ.
ಇವರು ಅಂದ್ರೆ ಇದಕ್ಕೂ ಮೊದಲು ಏನಾಗುತ್ತೆ ಅಂದ್ರೆ ಶೂ ತನ್ನ ಶೂದ್ರ ಗುರು ಇರ್ತಾರೆ, ಅವರ ಉಂಡ ಎಲೆ ಎತ್ತಲು ಒಪ್ಪದ ಒಂದು ಪತಿ ಸತಿ ಇರ್ತಾಳೆ, ಅವನ ಹೆಂಡತಿ ಇರ್ತಾಳೆ ಗುರು ರಾಮಾನುಜಾಚಾರ್ಯರು. ಆ ಹೆಂಡತಿಯನ್ನ ತ್ಯಜಿಸ್ಬಿಟ್ಟು ಇವರು ಸನ್ಯಾಸಿಯ ಆಗ್ತಾರೆ ನಮ್ಮ ರಾಮಾನುಜಾಚಾರ್ಯರು. ಇವರು ಸ್ಥಾಪಿಸಿದಂಥ ವೈಷ್ಣವ ಪಂಥ ಉತ್ತರ ಭಾರತದಲ್ಲೂ ಜನಪ್ರಿಯಗೊಳ್ಳುತ್ತೆ. ಕರ್ನಾಟಕದ ಹೊಯ್ಸಳ ದೊರೆಯಾದಂಥ ವಿಷ್ಣುವರ್ಧನ ಇವರನ್ನ ಸ್ವಾಗತಿಸ್ತಾನೆ. ಸ್ವಾಗತಿಸ್ಬಿಟ್ಟು ಅವನು ಕೂಡ ವೈಷ್ಣವ ಪಂಥವನ್ನ ಅನುಸರಿಸ್ತಾರೆ. ಇವರು ಬರೆದಂಥ ಕೃತಿಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ಇವರ ಪ್ರಮುಖ ಕೃತಿಗಳು ವೇದಾಂತ ಸಾರ ಹಾಗೂ ವೇದಾಂತ ಸಂಗ್ರಹ, ಭಗವದ್ಗೀತೆಯ ಬಗೆಗಿನ ಅವರ ಭಾಷ್ಯ ಇವರ ಕೃತಿಯಾಗಿದೆ. ಇವೆಲ್ಲ ಸಂಸ್ಕೃತದಲ್ಲಿದೆ. ಇವರು ಪ್ರತಿಪಾದಿಸಿದಂಥ ಸಿದ್ಧಾಂತವನ್ನ ವಿಶಿಷ್ಟದ್ವೈತ ಅಂತ ಕರೀತಾರೆ. ಇದನ್ನ ನೆನ್ಪಿಟ್ಕೊಳಕ್ಕೆ ರಾಮಾನುಜಾಚ, ರಾಮಾನುಜಾಚ ಅಂದ್ರೆ ಐದು ಅಕ್ಷರ, ವಿಶಿಷ್ಟದ್ವೈತ ಅಂದ್ರೆ ಐದು ಅಕ್ಷರ. ಐದು ಅಕ್ಷರ ಇದ್ರೆ ಅದು ರಾಮಾನುಜಾಚಾರ್ಯರ ಒಂದು ಒಂದು ಸಿದ್ಧಾಂತ ಅನ್ನುವಂಥದ್ದನ್ನ ನಾವು ಇಟ್ಕೋಬೇಕು, ನೆನ್ಪಿಟ್ಕೋಬೇಕು. ಇವರು ಆತ್ಮ ಮತ್ತು ಪರಮಾತ್ಮ ಏಕಕಾಲದಲ್ಲಿ ಒಂದೇ ಆಗೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಇವರು ಶಂಕರಾಚಾರ್ಯರು ಆತ್ಮ ಮತ್ತು ಪರಮಾತ್ಮ, ಜೀವಾತ್ಮ ಮತ್ತೆ ಪರಮಾತ್ಮ ಬೇರೆ ಬೇರೆ ಅಲ್ಲ ಅಂತ ಹೇಳಿದ್ರೆ, ಇವರು ಏನ್ ಹೇಳ್ತಾರೆ ಅಂದ್ರೆ ಆತ್ಮ ಮತ್ತೆ ಪರಮಾತ್ಮ ಏಕಕಾಲದಲ್ಲಿ ಒಂದಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಮುಕ್ತಿಗೆ ಭಕ್ತಿ ಮತ್ತಿ ಶರಣಾಗತಿ ಬಹಳ ಮುಖ್ಯ. ಮುಕ್ತಿಯನ್ನ ಪಡಿಬೇಕು ಅಂದ್ರೆ ಭಕ್ತಿ ಇರಬೇಕು, ಸರ್ವವನ್ನ ಶ ಸಮರ್ಪಿಸ್ಬೇಕು, ಶರಣಾಗತಿಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಜೊತೆಗೆ ಜಾತಿವಾದವನ್ನ ಖಂಡಿಸ್ತಾರೆ. ಈ ಪಂಚಮರನ್ನ ತಿರುಕುಲತ್ತರ್ ಎಂದು ಕರೆದು ಅವರಿಗೆ ಸಾಮಾಜಿಕ ಸ್ಥಾನಮಾನವನ್ನು ಕೊಡ್ತಾರೆ ನಮ್ಮ ರಾಮಾನುಜಾಚಾರ್ಯರು. ಈ ಉತ್ತರ ಭಾರತದ ಸಂತ ರಮಾನಂದ, ರಾಯಿದಾಸ ಇವರೆಲ್ಲರೂ ಕೂಡ ನಮ್ಮ ರಾಮಾನುಜಾಚಾರ್ಯರ ಒಂದು ಪ್ರಭಾವಕ್ಕೆ ಒಳಗಾಗ್ತಾರೆ. ಇದಿಷ್ಟು ನಮ್ಮ ರಾಮಾನುಜಾಚಾರ್ಯರ ಪರಿಚಯ. ರಾಮಾನುಜಾಚಾರ್ಯರ ಒಂದು ಕಿರುಪರಿಚಯವನ್ನು ನಾವು ನೋಡ್ತಾ ಹೋಗೋದಾದ್ರೆ, ಇವರು ಸಾಶ ಸಾವಿರದ ಹದಿನೇಳರಲ್ಲಿ ತಮಿಳುನಾಡಿನ ಪೆರಂಬದೂರಿನಲ್ಲಿ ಹುಟ್ಟುತ್ತಾರೆ. ಕಾಂತಿಮತಿ ಮತ್ತು ಕೇಶವಾಚಾರ್ಯರ ದಂಪತಿಗಳ ಮಗನಾಗಿ ಹುಟ್ಟುತ್ತಾರೆ. ಇವರು ಯಮುನಾಚಾರ್ಯರ ಉತ್ತರಾಧಿಕಾರಿಗಳಾಗಿರ್ತಾರೆ. ಒಮ್ಮೆ ಇವರು ಯಾಕೆ ಸನ್ಯಾಸತ್ವವನ್ನು ಪಿ ಸ್ವೀಕರಿಸ್ತಾರೆ ಅಂದಾಗ, ಇವರ ಒಬ್ಬ ಶೂದ್ರ ಗುರು ಬಂದಾಗ ಅವರ ಉಂಡ ಎಲೆಯನ್ನ ತನ್ನ ಹೆಂಡತಿ ಎತ್ತುವುದಕ್ಕೆ, ಆ ಒಂದು ಉಂಡ ಎಲೆಯನ್ನು ಎತ್ತುವುದಕ್ಕೆ ನಿರಾಕರಿಸಿದಾಗ ತನ್ನ ಸತಿಯನ್ನೇ ತ್ಯಜಿಸಿ ಸನ್ಯಾಸಿಯಾಗ್ತಾರೆ ನಮ್ಮ ರಾಮಾನುಜಾಚಾರ್ಯರು. ಇವರ ಬರೆದಂಥ ಕೃತಿಗಳು ಶ್ರೀಭಾಷ್ಯ, ವೇದಾಂತ ಸಾರ, ವೇದಾಂತ ಸಂಗ್ರಹ, ಭಗವದ್ಗೀತೆಯ ಬಗೆಗಿನ ಭಾಷ್ಯ ಇವೆಲ್ಲವೂ ಇವರ ಕೃತಿಗಳಾಗಿವೆ. ಇವರು ಪ್ರತಿಪಾದಿಸಿದಂಥ ಸಿದ್ಧಾಂತ ವಿಶಿಷ್ಟದ್ವೈತ. ರಾಮಾನುಜಾಚ ಅನ್ನೋದು ಐದಕ್ಷರ, ವಿಶಿಷ್ಟದ್ವೈತ ಅನ್ನೋದು ಐದಕ್ಷರ. ರಾಮಾನುಜಾಚ ಅಂತ ತಿಳ್ಕೊಳ್ಳಿ, ವಿಶಿಷ್ಟದ್ವೈತ ಐದಕ್ಷರ ಆಗ್ತದೆ. ಅದನ್ನು ನೆನ್ಪಿಟ್ಕೊಳ್ಳೋಕೆ ಈಸಿ ಆಗ್ತದೆ. ಶಂಕರ ಅದ್ವೈತ, ರಾಮಾನುಜಾಚ ವಿಶಿಷ್ಟ ದ್ವೈತ. ಇನ್ನ ನೆಕ್ಸ್ಟ್ ನಾವು ನೋಡೋಣ ಬಸವೇಶ್ವರರು. ಬಸವೇಶ್ವರರ ಬಗ್ಗೆ ನಾವು ನೋಡೋಣ. ನಮ್ಮ ಕರ್ನಾಟಕದ ಸಾಮಾಜಿಕ ಮತ್ತು ಧಾರ್ಮಿಕ ಆಂದೋಲನದಲ್ಲಿ ಬಸವೇಶ್ವರರ ಒಂದು ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಶಶ ಸಾವಿರದ ನೂರ ಮೂವತ್ತೆರಡರಲ್ಲಿ ಶೈವ ಬ್ರಾಹ್ಮಣರಾಗಿದ್ದ ಅಗ್ರಹಾರ ಬಸವನ ಬಾಗೇವಾಡಿಯಲ್ಲಿ, ಬಾಗಲಕೋಟೆ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆಯ ಪುತ್ರನಾಗಿ ಇವರು ಜನಿಸ್ತಾರೆ. ಬಾಲ್ಯದಲ್ಲೇ ಈ ಉಪನಯನ ಏನು ಸಂಸ್ಕಾರ ಇದೆ, ಅದಕ್ಕೆ ಒಪ್ಪದೆ ಅವರು ಲಿಂಗ ದೀಕ್ಷೆಯನ್ನು ಪಡಿತಾರೆ. ಬಸವೇಶ್ವರರು ತಮ್ಮ ಕಾರ್ಯದಕ್ಷತೆಯಿಂದ ಕಲಚೂರಿ ಅರಸನ ಬಿಜ್ಜಳನ ಆಸ್ಥಾನದಲ್ಲಿ ಭಂಡಾರ ಅಧಿಕಾರಿಯಾಗಿರ್ತಾರೆ. ಬಸವೇಶ್ವರರು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನ ಸ್ಥಾಪಿಸ್ತಾರೆ. ಇದೊಂದು ಆಧ್ಯಾತ್ಮ ಸಂಸತ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ. ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳ ಅಧ್ಯಕ್ಷತೆಯಲ್ಲಿ ಶರಣರು ಅಕ್ಕಮಾದೇವಿ, ಮಡಿವಾಳ್ ಮಾಚಯ್ಯ, ಅಂಬಿಗರ ಚೌಡಯ್ಯ, ಅಂತ್ಯಜ ಹರಳಯ್ಯ ಇತ್ಯಾದಿ ಜಾತಿ ಭೇದ ಲಿಂಗ ಭೇದ ಎಣಿಸದೆ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಸಮಸ್ಯೆಗಳನ್ನು ಚರ್ಚಿಸ್ ಚರ್ಚಿಸ್ತಾ ಇದ್ರು. ಸ್ತ್ರೀಯರ ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನ ಪ್ರತಿಪಾದಿಸಿದರು. ನಮ್ಮ ಬಸವಣ್ಣನವರು ಜಾತೀಯತೆ, ಮೂರ್ತಿ ಪೂಜೆ, ಯಜ್ಞ ಯಾಗಾದಿಗಳನ್ನ ಖಂಡಿಸಿದರು. ಜಾತಿ ರಹಿತ ವರ್ಗರಹಿತ ಸಮಾಜ ಇರಬೇಕು, ಅದಕ್ಕೋಸ್ಕರ ಅವರು ಪಣವನ್ನು ಕೊಟ್ಟ ತೋರ್ತಾರೆ. ಏನು ಚತುರ್ವರ್ಣಗಳಿದ್ವು, ವರ್ಗಗಳಿದ್ವು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಇವನ್ನೆಲ್ಲವನ್ನ ವಿರೋಧಿಸ್ತಾರೆ ನಮ್ಮ ಬಸವಣ್ಣವರು. ಪ್ರತಿಯೊಬ್ಬ ಮನುಷ್ಯ ದುಡಿದು ತಿನ್ನಬೇಕು, ಸೋಮಾರಿಯಾಗಿರಬಾರ್ದು. ವ್ಯಕ್ತಿಗಳಲ್ಲಿ ದೊಡ್ಡವುದು ಅಂದರೆ ಹಿರಿಯರು ಕಿರಿಯರು ಅಂತ ಹೇಳಿ ಎಂಬುದಿಲ್ಲ ಅಂತೇಳಿ ಸಾರ್ತಾರೆ. ಸಮಾಜದ ಸ್ವಾವಲಂಬನೆಗೆ ಕಾಯಕ ತತ್ವವನ್ನ ಪ್ರತಿಪಾದಿಸ್ತಾರೆ. ಬಸವಣ್ಣನವರ ಗುರಿ ಜನರಲ್ಲಿ ದುಡಿಮೆಯ ಒಂದು ಸಂಸ್ಕೃತಿಯನ್ನ ಬೆಳೆಸುವುದಾಗಿರುತ್ತೆ.
ಅದಲ್ಲದೆ ತಮ್ಮ ವಚನಗಳ ಮೂಲಕ ಸಮಾಜವನ್ನ, ಸಮಾಜದಲ್ಲಿರುವ ಅಂಕುಡೊಂಕುಗಳನ್ನ ತಿಳಿಸಿ ಹೇಳ್ತಾರೆ. ದಯವಿಲ್ಲದ ಧರ್ಮದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ ಅಂತ ಹೇಳ್ತಾರೆ. ಲೋಕದ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ ಅಂತ ಹೇಳ್ತಾರೆ. ತನಗೆ ಮುನಿಯುವವರಿಗೆ ತಾಮುನಿಯಲೇಕಯ್ಯ ಅಂತಾರೆ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಅಂತೇಳಿ ಈ ರೀತಿಯಾದಂಥ ತಮ್ಮ ವಚನಗಳ ಮೂಲಕ ಜನರಲ್ಲಿ ಜಾಗೃತಿಯನ್ನ ಮೂಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಇವರು ಮೂರ್ತಿ ಪಿ ಪೂಜೆಯನ್ನ ವಿರೋಧಿಸಿದಂಥ ಬಸವಣ್ಣನವರು ದೇಹದಲ್ಲಿ ದೀಕ್ಷಾಪೂರ್ವಕವಾಗಿ ಧರಿಸಿದಂಥ ಇಷ್ಟಲಿಂಗ ಪೂಜೆಯನ್ನ ಸಮರ್ಥಿಸ್ತಾರೆ. ಭಕ್ತಿಯಿಂದಲೇ ಮುಕ್ತಿ ಅಂತ ಹೇಳಿದ್ರು. ನೋಡಿ, ಬ್ರಾಹ್ಮಣ ಮಧುವರಸನ ಮಗಳು ಹಾಗೂ ಅಂತ್ಯಜನಾದ ಅರೆ ಅರಳಯ್ಯನ ಮಗನಿಗೆ ಇವರು ವಿವಾಹವನ್ನ ಏರ್ಪಡಿಸ್ತಾರೆ. ಅನ್ ಆ ಮೂಲಕ ಅಂತರ್ಜಾತೀಯ ಒಂದು ವಿವಾಹಕ್ಕೆ ಅಂದಿನ ಕಾಲದಲ್ಲಿ ಪ್ರೋತ್ಸಾಹವನ್ನ ಕೊಟ್ಟಿರ್ತಾರೆ ನಮ್ಮ ಬಸವಣ್ಣನವರು. ಅಂದ್ರೆ ಸಮಾನತೆಯ ಹರಿಕಾರ ಅಂತಲೇ ಹೇಳ್ಬೋದು ನಮ್ಮ ಬಸವಣ್ಣನವರನ್ನ. ಇವರು ಪ್ರತಿಪಾದಿಸಿದಂಥ ಸಿದ್ಧಾಂತವನ್ನ ಶಕ್ತಿ ವಿಶಿಷ್ಟ ದ್ವೈತ ಅಂತೇಳಿ ಕರೀತಾರೆ. ಇದನ್ನ ನೆನ್ಪಿಟ್ಕೊಳ್ಳೋಕೆ ಇದು ಆರಕ್ಷರ ಇದೆ, ಇದು ಬಟ್ ಇಲ್ಲಿ ಶಕ್ತಿ ವಿಶಿಷ್ಟ ದ್ವೈತ ಹೇಳಿದೆ. ಏಳು ಅಕ್ಷರಗಳಿರುವಂತ ಒಂದು ಸಿದ್ಧಾಂತ ಏನಾರ ಇತ್ತು ಅಂದ್ರೆ ಅದು ಬಸವೇಶ್ವರರು ಅಂತ ತಿಳ್ಕೋಬೇಕು. ಶಕ್ತಿ ವಿಶಿಷ್ಟ ದ್ವೈತ ಬಸವೇಶ್ವರರು ಪ್ರತಿಪಾದಿಸಿದಂತ ಸಿದ್ಧಾಂತ. ಬಸವಣ್ಣನವರ ಒಂದು ಕಿರು ಪರಿಚಯವನ್ನು ನೋಡೋದಾದ್ರೆ ಸಾವಿರದ ನೂರ ಮೂವತ್ತೆರಡು ಬಾಗಲಕೋಟೆ ಜಿಲ್ಲೆಯ ಬಸವನ ಬಾಗೇವಾಡಿ ಮಾದರಸ ಮತ್ತು ಮಾದಲಾಂಬಿಕೆಯ ಮಗನಾಗಿ ಜನಿಸ್ತಾರೆ. ಬ್ರಾಹ್ಮಣನಾಗಿ, ಶೈವ ಬ್ರಾಹ್ಮಣನಾಗಿ ಹುಟ್ಟಿದಂಥ ಇವರು ಉಪನಯನವನ್ನ ತಿರಸ್ಕರಿಸಿ ಲಿಂಗ ದೀಕ್ಷೆಯನ್ನ ಪಡೀತಾರೆ. ಮತ್ತೆ ಇವರು ಅನುಭವ ಮಂಟಪವನ್ನ ಬೀದರ್ನ ಬಸವ ಕಲ್ಯಾಣದಲ್ಲಿ ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ಹಲ್ಮ ಪ್ರಭುಗಳು ಅಧ್ಯಕ್ಷತೆಯನ್ನ ವಹಿಸ್ಕೊಂಡಿರ್ತಾರೆ. ಅನೇಕ ಶರಣರು ಅಲ್ಲಿ ಇರ್ತಾರೆ. ಇವರು ಪ್ರತಿಪಾದಿಸಿದಂಥ ಸಿದ್ಧಾಂತವನ್ನ ಶಕ್ತಿ ವಿಶಿಷ್ಟ ದ್ವೈತ ಅಂತ ಹೇಳಿ ಕರೀತಾರೆ. ಮನುಷ್ಯ ಸೋಮಾರಿಯಾಗಿರದೆ ತನ್ನ ಕಾಯಕವನ್ನ ತಪ್ಪದೆ ಮಾಡಬೇಕು ಅಂತೇಳಿ, ಆ ಕಾಯಕದಲ್ಲಿ ಕೈಲಾಸವನ್ನ ಕಾಣಬೇಕು ಅಂತೇಳಿ ಹೇಳ್ತಾರೆ. ಅಂದ್ರೆ ಕಾಯಕವೇ ಕೈಲಾಸ ಅಂತ ಹೇಳಿದವರು ನಮ್ಮ ಬಸವಣ್ಣನವರು. ಮತ್ತೆ ಅಂತ್ಯ ಅಂತರ್ಜಾತಿ ವಿವಾಹಕ್ಕೂ ಕೂಡ ಪ್ರೋತ್ಸಾಹವನ್ನ ಕೊಟ್ಟಿರ್ತಾರೆ. ತಮ್ಮ ವಚನಗಳ ಮೂಲಕ ಸಮಾಜವನ್ನ ಜಾಗೃತಿಗೊಳಿಸುವಂತ ಕೆಲಸವನ್ನ ನಮ್ಮ ಬಸವಣ್ಣನವರು ಮಾಡ್ತಾರೆ. ಇದಿಷ್ಟು ನಮ್ಮ ಬಸವೇಶ್ವರರ ಪರಿಚಯ. ಈಗ ನಾವು ಮಧ್ವಾಚಾರ್ಯರ ಬಗ್ಗೆ ತಿಳ್ಕೊಳ್ಳೋಣ. ಮಧ್ವಾಚಾರ್ಯರು ನಮ್ಮ ಕರ್ನಾಟಕದಲ್ಲಿ ಇರುವಂಥ ಉಡುಪಿ ಜಿಲ್ಲೆಯ ಪಾಜಕ ಗ್ರಾಮದಲ್ಲಿ ತುಳು ಬ್ರಾಹ್ಮಣರಾದಂಥ ಮಧ್ವ ಮಧ್ಯಗೇಹ ಭಟ್ಟ ಮತ್ತು ವೇದಾವತಿಯ ಮಧ್ಯಗೇಹ ಭಟ್ಟ ಮತ್ತು ವೇದಾವತಿಯ ಮಗನಾಗಿ ಇವರ ಜನನ ಆಗುತ್ತೆ. ಇವರ ಮೊದಲ ಹೆಸರು ವಾಸುದೇವ ಅಂತ ಹೇಳ್ಬಿಟ್ಟು ವಿಷ್ಣು ಇವರ ಆರಾಧ್ಯ ದೈವ ಆಗಿರುತ್ತೆ. ಇವರ ರಚಿಸಿದಂಥ ಕೃತಿಗಳು ಬ್ರಹ್ಮಸೂತ್ರ ಭಾಷ್ಯ, ಗೀತಾ ಭಾಷ್ಯ, ಮಹಾ ಮಹಾಭಾರತ ತಾತ್ಪರ್ಯ ನಿರ್ಣಯ, ವಿಷ್ಣು ತತ್ವ ನಿರ್ಣಯ ಮುಖ್ಯವಾಗಿವೆ. ಈ ಮಧ್ವಾಚಾರ್ಯರು ಪ್ರತಿಪಾದಿಸಿದಂಥ ತತ್ವವನ್ನ ದ್ವೈತ ಅಂತೀವಿ. ಇದು ನೆನ್ಪಿಟ್ಕೊಳ್ಳೋದು ಬಹಳ ಈಸಿ. ಮಧ್ವ ಮಧ್ವ ಅಂದ್ರೆ ಎರಡಕ್ಷರ, ಇವರ ಸಿದ್ಧಾಂತನೂ ಕೂಡ ಎರಡಕ್ಷರ, ದ್ವೈತ.
ಅಷ್ಟು ಗಲಾಟೆ ಇದೆಯಾ?
ಮಧ್ವಾಚಾರ್ಯರು ಜೀವ ಮತ್ತು ಪರಮಾತ್ಮರು ಬೇರೆ ಬೇರೆ ಎಂದು ಇದರ ಅರ್ಥ. ಜೀವ ಮತ್ತು ಪರಮಾತ್ಮ ಬೇರೆ ಬೇರೆ ಅಂತ ಹೇಳಿ ಇವರು ಹೇಳ್ತಾರೆ. ಈ ದ್ವೈತ ಅಂದ್ರೆ ದ್ವಾರಕೆಯಿಂದ ಶ್ರೀಕೃಷ್ಣನ ಒಂದು ವಿಗ್ರಹವನ್ನ ತಂದು ಉಡುಪಿಯಲ್ಲಿ ಪ್ರತಿಷ್ಠಾಪಿಸ್ತಾರೆ. ಅವರ ಪ್ರಕಾರ ಈ ಜಗತ್ತು ಅನ್ನುವಂಥದ್ದು ಮಾಯೆಯಲ್ಲ, ಅದು ಪರಮಾತ್ಮನಷ್ಟೇ ಸತ್ಯವಾಗಿದೆ. ಇವುಗಳಲ್ಲಿ ಈಶ್ವರ ಮಾತ್ರ ಸ್ವತಂತ್ರ, ಇನ್ನುಳಿದವು ಪ್ರಪಂಚ. ಇನ್ನುಳಿದವು ಅಂದ್ರೆ ಸ್ವತಂತ್ರ ಅಲ್ಲ. ಪರಮಾತ್ಮನಿಗೂ ಜೀವಿಗಳಿಗೂ ಸ್ವಾಮಿ ಮತ್ತು ಸೇವಕ ಸಂಬಂಧವಿದೆ. ವಿಷ್ಣು ಅಥವಾ ನಾರಾಯಣನೊಬ್ಬನೇ ಸರ್ವೋತ್ತಮ. ಅದ ಆದರೆ ಉಳಿದ ಎಲ್ಲ ದೇವರ ಕಲ್ಪನೆಗಳನ್ನ ಅವರು ಮನ್ನಿಸ್ತಾರೆ. ವಿಷ್ಣುವನ್ನ ಭಕ್ತಿಯಿಂದ ಪೂಜಿಸುವುದರಿಂದ ಮುಕ್ತಿ ಸಾಧ್ಯ ಅಂತ ಹೇಳಿ ಹೇಳ್ತಾರೆ. ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರಗಳಲ್ಲಿ ಮಧ್ವಾಚಾರ್ಯರು ಮಧ್ವಾಚಾರ್ಯರ ಒಂದು ತತ್ವಗಳನ್ನ ಜನ ಅನುಸರಿಸ್ತಾ ಇರ್ತಾರೆ. ಇವರು ಉಡುಪಿಯಲ್ಲಿ ಅಷ್ಟ ಅಟ ಅಷ್ಟಮಠಗಳು, ಉತ್ತರಾದಿ ಮಠ, ಮಂತ್ರಾಲಯದ ರಾಘವೇಂದ್ರ ಮಠ ಮಾಧ್ವರ ಮುಖ್ಯ ಒಂದು ಧರ್ಮ ಕೇಂದ್ರಗಳಾಗಿರ್ತವೆ. ಇದಿಷ್ಟು ನಮ್ಮ ಮಧ್ವಾಚಾರ್ಯರ ಒಂದು ಪರಿಚಯ. ಮಧ್ವಾಚಾರ್ಯರ ಕಿರುಪರಿಚಯವನ್ನು ನೋಡೋ ನೋಡೋದಾದ್ರೆ ಇವರು ಸಾವಿರದ ಇನ್ನೂರ ಮೂವತ್ತೆಂಟರಲ್ಲಿ ಕರ್ನಾಟಕದ ಉಡುಪಿ ಜಿಲ್ಲೆಯ ಪಾಜಕ ಗ್ರಾಮದಲ್ಲಿ ಜನಿಸ್ತಾರೆ. ತಂದೆ ಮಧ್ಯಗೇಹ ಭಟ್ಟ, ತಾಯಿ ವೇದಾವತಿ. ಇವರ ಕೃತಿಗಳು ಬ್ರಹ್ಮಸೂತ್ರ ಭಾಷ್ಯ, ಗೀತಭಾಷ್ಯ, ಮಹಾಭಾರತ ತಾತ್ಪರ್ಯ ನಿರ್ಣಯ, ವಿಷ್ಣು ತತ್ವ ನಿರ್ಣಯ ಆಗಿದೆ.
ಇವರ ಪ್ರತಿಪಾದಿಸಿದಂಥ ಸಿದ್ಧಾಂತ ದ್ವೈತ. ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಇವರು. ಜೀವ ಮತ್ತು ಪರಮಾತ್ಮ ಬೇರೆ ಬೇರೆ ಅಂತ ಹೇಳ್ತಾರೆ. ಅಂದ್ರೆ ಆ ದ್ವೈತ ಅನ್ನೋಂಥದ್ದು ಜೀವ ಮತ್ತು ಪರಮಾತ್ಮ ಬೇರೆ ಬೇರೆ ಎಂದು ಇದರ ಅರ್ಥ ಅಂತೇಳಿ ಅವರು ಹೇಳ್ತಾರೆ.
ಅದೇ ಈ ಕನಕೃತಿಯ.
ಉಡುಪಿಯಲ್ಲಿ ಅಷ್ಟಮಠಗಳನ್ನು ಕೂಡ ನಮ್ಮ ಮಧ್ವಾಚಾರ್ಯರು ಸ್ಥಾಪಿಸ್ತಾರೆ. ಇದಿಷ್ಟು ಇವತ್ತಿನ ವಿಷಯ. ಇವತ್ತು ನಾವು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಬಸವೇಶ್ವರರು ಮತ್ತು ಮಧ್ವಾಚಾರ್ಯರ ಬಗ್ಗೆ ತಿಳ್ಕೊಂಡ್ವಿ. ಅವರು ಪ್ರತಿಪಾದಿಸಿದಂಥ ಸಿದ್ಧಾಂತಗಳ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.